ಸೇರುತ್ತಲಿ ಪ್ರತಿಯ ಸೊಬಗ ನಿರೀಕ್ಷಿಸಿ ಈಕ್ಷಿಸಿ ಪ್ರತಿಪತಿಯ ಬಳಿ ಸಾರುತ್ತಲೇ.
ಚಿತ್ರಾಕ್ಷಿ, ನೋಡಿದ್ದೇನೆ
ಓ, ನಾನು ಆ ಕಡೆ ನೋಡ್ತಾ ಇದ್ದೇನೆ.
ಆ ಹೂವು.
ಇಲ್ಲಿ ನೋಡು, ಮರದ ಮೇಲೆ ನೋಡಿದ್ದೇನೆ ಹಂಸ.
ಹ್ಮ್
ಇದು ಯಾವ ಹಂಸ? ಇದನ್ನು ನೋಡಿದ್ರೆ ಇದು ರಾಜಹಂಸದ ಹಾಗೆ ಕಾಣಿಸ್ತದೆ. ಒಮ್ಮೆ ರಾಜಹಂಸವನ್ನೇರಿ ಹೋಗ್ಬೇಕು ಅಂತ ಅನಿಸುತ್ತೆ ನನಗೆ.
ಚಿತ್ರಾಕ್ಷಿ, ಓ ಚಿತ್ರಾಕ್ಷಿ, ಚಿತ್ರಾಕ್ಷಿ,
ಓ, ಅದಕ್ಕೆ ಹೇಳುದು ಬರುವಾಗ ಒಬ್ಬರೇ ಬರ್ಬೇಕು, ಸಖಿಯರನ್ನೆಲ್ಲ ಕರ್ಕೊಂಡು ಬಂದ್ರೆ ಇದೇ ಸಮಸ್ಯೆ, ಬೇಕಾದದ್ದು ನೋಡ್ಲಿಕ್ಕೆ ಸಿಗುದಿಲ್ಲ.
ಏನಾಯ್ತು?
ಮತ್ತೆ ಚಿತ್ರಾಕ್ಷಿ ಚಿತ್ರಾಕ್ಷಿ ಏನೇ
ಅದಲ್ಲ, ಎಂತದ್ದೇ ಅದು? ಮರದ ಮೇಲೆ ಎಂತದ್ದು ಹೇಳಿದ್ದು ನೀನು?
ನೀನೇ ನೋಡಿದ್ದು?
ನೀನು ಹಂಸ ಅಂತ ಹೇಳಿದ್ದು.
ಹಂಸ ನೀರಿನಲ್ಲಿ ಇರುವುದಲ್ವೇನೆ?
ನೀನು ಹೇಳಿದ್ದಲ್ಲ ಮರದಲ್ಲಿ.
ಈ ಕಡೆ ನೋಡು, ಈ ನೀರಿನಲ್ಲಿ ಮಂಗ ನೋಡಿ. ಏ, ಇದು ಕಾಡ ಮಂಗ ಅಲ್ಲ, ಇದು ನಾಡ ಮಂಗದ ಹಾಗೆ ಕಾಣಿಸ್ತದೆ.
ಏ ಚಿತ್ರಾಕ್ಷಿ, ಚಿತ್ರಾಕ್ಷಿ,
ಅಬ್ಬಾ, ಇದು ಯಾವ ಮಂಗವೇ? ಆ ಮಂಗನ ಕಣ್ಣು ನೋಡು, ಮೂಗು ನೋಡು, ಮಂಗ ಮರ ಏರುತ್ತಿದೆ.
ಏ ಚಿತ್ರಾಕ್ಷಿ, ಚಿತ್ರಾಕ್ಷಿ, ಬಾರೆ.
ಏನೇ? ಏನು?
ಎಂತದ್ದೇ ನಿನ್ನದು?
ಏನೇ?
ನೀರಿನಲ್ಲಿ ಎಂತ ಮಂಗ?
ಹೌದು,
ಚಿತ್ರಾಕ್ಷಿ ಮಂಗ ಆ ನೀರಿನಲ್ಲಿ.
ಚಿತ್ರಾಕ್ಷಿ ಮಂಗನ? ನೀನು ಮಂಗ ಆದದ್ದು
ಮತ್ತೆಂತದೆ ಮರದಲ್ಲಿದ್ದದಲ್ವೇನೆ ಮಂಗ?
ವಿನೋದಕ್ಕಾಗಿ ಆಡಿದಷ್ಟೇ.
ಹೌದಾ?
ಇಲ್ಲಿಯ ವಾತಾವರಣವನ್ನು ನೋಡಿದ್ರೆ ಸ್ವಲ್ಪ ಹೊತ್ತು ನಾನು ಇಲ್ಲೇ ಇರಬೇಕು ಅಂತ ಅನಿಸ್ತದೆ.
ಹ ಹೌದಾ?
ಹಾ, ಹಾಗಾಗಿ ಕೊಯ್ದ ಹೂವುಗಳನ್ನೆಲ್ಲ ಮಾಲೆ ಮಾಡುತ್ತಾ ಈ ಮರದ ಬುಡದಲ್ಲಿ ಕುಳಿತುಕೊಳ್ಳೋಣ.
ಹೌದಾ?
ಹೌದು, ಆ, ನೀನ್ ಆ ಕಡೆ ನೋಡು, ನೀನ್ ಯಾವ ಕಾರಣಕ್ಕೂ ಈ ಕಡೆ ತಿರ್ಗ್ಲಿಕ್ಕಿಲ್ಲ, ಆ ಕಡೆ ನೋಡ್ಬೇಕು ನೀನು.
ಕುಳಿತುಕೊಳ್ಳುದಾ? ನಾ ಅಯ್ಯೋ, ಆ ಕಡೆ.
ಹೀಗೆ ಹೀಗೆ ಆ ಕಡೆ ನೋಡು, ನಾನು ಈ ಕಡೆ ನೋಡ್ತೇನೆ.
ಚಿತ್ರಾಕ್ಷಿ ಕೂತ್ಕೊಳ್ಳೆ.
ಹಾ, ಕೂತ್ಕೊಳ್ಳು.
ಚಕಿತ ಸುಂದರ ಸ್ತ್ರೀಯರಿರುತ್ತೀರೆ ವಿಕಸಿತದ ಸುಖ ಸ್ವಪ್ನದಂಗದೆ ಭಗತರ ರಸನಿಗಂದು ತೋರಲು ರುದ್ರ ಕೋಪ ಎತ್ತನ ದೆಸೆಗಳನ್ನು ನೋಡುತ್ತ ಎಂದು ನಾದೆಸೆಗಳನ್ನು ನೋಡುತ್ತ ಮಾದ್ರಭೂವರ ಕಂಡ ಸತಿಯರ ಮಧ್ಯದೊಳು ಸಿದ್ಧಗಿ ಮಕರನ ತೆರನೀತವದನ.
ಅಪ್ಪಪ್ಪ, ಏನು ಆಶ್ಚರ್ಯ ಸ್ವಾಮಿ! ಹಾಯಾಗಿ ಮಲಗಿದವ ನಾನಾಗಿತ್ತು.
ಹಾ
ಕಣ್ಣಿಗೆ ಒಳ್ಳೆ ನಿದ್ದೆ ಇತ್ತು.
ಹಾ.
ಕನಸಿನಲ್ಲಿ ಸ್ಫುರದ್ರೂಪಿ ಹೆಣ್ಣೊಬ್ಬಳು ಬಂದು ನನ್ನನ್ನು ಮಾತಾಡಿಸಿದ ಹಾಗೆ ಒಮ್ಮೆಲೆ ಎಚ್ಚರ ಆಯಿತು.
ಹ್ಮ್.
ಇದು ಬರೇ ಕನಸು ಎನ್ನುವುದು ಗೊತ್ತಾಯಿತು.
ಹಾ.
ಆದ್ರೂ ಅತ್ತ ಮುತ್ತ ಸುತ್ತ ಮುತ್ತ ಕತ್ತೆತ್ತು ಕಣ್ಣರಳಿಸಿ ಕಂಡ್ರೆ ಕನಸಿನಲ್ಲಿ ಬಂದವಳು ಇಲ್ಲಿದ್ದಾಳೆ.
ಹ್ಮ್ ಹ್ಮ್.
ಆ? ಇವಳನ್ನ ಕಂಡ ನಕ್ಷತ್ರಗಳ ಮಧ್ಯದಲ್ಲಿ ಶೋಭಿಸುವ ಚಂದ್ರನ ಹಾಗೆ
ಏ ನೀನ್ ಆ ಕಡೆ ನೋಡು, ನೀನ್ ಆ ಕಡೆ ನೋಡು.
ಹಾ.
ಇವಳ ಮುಖಾರವಿಂದ ಇವಳು ಯಾರಾಗಿರಬಹುದು, ಎಲ್ಲಿಂದ ಬಂದವಳಾಗಿರಬಹುದು, ಇವಳ ಕುರಿತಾಗಿ ತಿಳಿದುಕೊಳ್ಳಬೇಕು ಅಂತಾದ್ರೆ ನಾನೇ ಯೋಚಿಸಬೇಕು ಅಂತಾದ್ರೆ
ಹ್ಮ್. ತರುಣಿಯಾರಿಕೆ ಮೋಹಿನಿ ರಂಭೆ ತರುಣಿಯಾರಿಕೆ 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 ಮೋಹಿನಿ ರಂಭೆ ತರುಣಿಯಾರಿಕೆ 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 ಮೋಹಿನಿ ರಂಭೆ ತರುಣಿ ಯಾರಿಕೆ ಮೋಹಿನಿ ರಂಭೆ ಮೋಹಿನಿ ರಂಭೆ ಮೋಹಿನಿ ರಂಭೆ ಸುರನಾರಿಯರ ಧಿಕ್ಕರಿ ಪಾಬೊಂಬೆ ಓಹೋ ಸುರನಾರಿಯರ ಧಿಕ್ಕರಿ ಪಾಬೊಂಬೆ ಸುರನಾರಿಯರ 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 ಧಿಕ್ಕರಿ ಪಾಬೊಂಬೆ ಧಿಕ್ಕರಿ ಪಾಬೊಂಬೆ ಬೊಂಬೆ ಓಹೋ ಸುರನಾರಿಯರ ಧಿಕ್ಕರಿ ಬೊಂಬೆ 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 ಓಹೋ ಸುರನಾರಿಯರ ಧಿಕ್ಕರಿ ಬೊಂಬೆ ಮೋಹಿನಿ ರಂಭೆ ಧಿಕ್ಕರಿ ಬೊಂಬೆ.
ಧರೆಯೊಳ್ ಕಾಮನ ರಾಣಿ ರತಿಯಂತೆ, ಧರೆಯೊಳ್ ಕಾಮನ ರಾಣಿ, ಧರೆಯೊಳ್ ಕಾಮನ ರಾಣಿ ರತಿಯಂತೆ, ರತಿಯಂತೆ. ಧರೆಯೊಳ್ ಕಾಮನ ರಾಣಿ, ಧರೆಯೊಳ್ ಕಾಮನ ರಾಣಿ ರತಿಯಂತೆ, ರತಿಯಂತೆ. ಬಲು ತೆರದ ಸೊಬಗ ತೋರ್ಪಳ್ ಯಾವ ಕಾಂತೆ, ಬಲು ತೆರದ ಸೊಬಗ ತೋರ್ಪಳ್ ಯಾವ ಕಾಂತೆ, ಯಾವ ಕಾಂತೆ.
ಇವಳ್
ಧರೆಯೊಳ್ ಕಾಮನ ರಾಣಿ ರತಿಯಂತೆ, ಬಲು ತೆರದ ಸೊಬಗ ತೋರ್ಪಳ್ ಯಾವ ಕಾಂತೆ,
ಬಲು ತೆರದ ಸೊಬಗ ತೋರ್ಪ
ಯಾವ ಕಾಂತೆ, ಯಾರ ಕಾಂತೆ, ಯಾವ ಕಾಂತೆ. ಆ ಆ ಶತಿದೇವಿಯಲ್ಲ ನೋಡಲು ಪೂರ್ಣ, ಶತಿದೇವಿಯಲ್ಲ ಅಲ್ಲ ನೋಡಲು ಪೂರ್ಣ, ಸುರನಿಜಯದೊಳಿಲ್ಲ ಇವಳ ವರ್ಣ, ಸುರನಿಜಯದೊಳಿಲ್ಲ ಇವಳ ವರ್ಣ, ಸುರನಿಜಯದೊಳಿಲ್ಲ ಇವಳ ಕರ್ಣ.
ಇವಳಲ್ಲ.
ವಚನ ಕೇಳಲು ಕೋಕಿಲೆಯ ಗಾನ,
ಈ ಅಲ್ಲೋಡಿ
ವಚನ ಕೇಳಲು ಕೋಕಿಲೆಯ ಗಾನ, ಕೋಕಿಲೆಯ ಗಾನ, ಕೋಕಿಲೆಯ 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 ಗಾನ. ಇವಳು ಚಿತ್ತಾದಿ ಪಡೆದ ಯವನೋ ಮುನ್ನ,
ಇವಳ ಉಚಿತಾದಿ ಪಡೆದವ.
ಅವನು ಮುನ್ನ ತರುಣಿ ಯಾರಿಗೆ ಯಾರಿಗೆ ಮೋಹಿನಿ ರಂಭೆ ಮೋಹಿನಿ ರಂಭೆ. ಆ ಆ ತರುಣಿ ಯಾರಿಗೆ ಮೋಹಿನಿ ರಂಭೆ. ಓಹೋ ಸುರನಾರಿಯರ ಧಿಕ್ಕರಿ ಪಾಪಂಬೆ, ದರೆಯೊಳಕಾಮನ ರಾಣಿ ರತಿಯಂತೆ ಬಲು ತೆರದ ಮಗ ತೋರ್ಪಣ್ಯಾವ ಕಾಂತೆ. ಆ ಆ ತರುಣಿ ಯಾರಿಗೆ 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 ಮೋಹಿನಿ ರಂಭೆ. ಆ ತರುಣಿ ಯಾರಿಗೆ ಯಾರಿಗೆ ತರುಣಿ ಯಾರಿಗೆ ಮೋಹಿನಿ ರಂಭೆ. ಓಹೋ
ಆಹಾ, ಅನುಮಾನವೇ ಇಲ್ಲ, ತರುಣಿ ಯಾರೀಕೆ? ನಿಜವಾಗಿ ಹೇಳ್ತೇನೆ ಸ್ವಾಮಿ, ಈ ಸಂದರ್ಭದಲ್ಲಿ ಇಲ್ಲಿ ಇಷ್ಟೆಲ್ಲ ಸೊಬಗು ತುಂಬಿಕೊಂಡಿರ್ತದೆ ಅಂತ ನಾನು ಕನಸು ಮನಸ್ಸಿನಲ್ಲಿ ಎಣಿಸಿಕೊಂಡಿರ್ಲಿಲ್ಲ.
ಆ
ಹಾಗಿದ್ರೆ ಈ ಸೊಬಗು ತುಂಬುವುದಕ್ಕೆ ಕಾರಣ ಏನು? ಬೇರೊಂದುಂಟು. ಇದು ಅರ್ಚನೆಗೋಸ್ಕರವಾಗಿ ಬಂದದ್ದು. ಅಂದ್ರೆ ಯಾರ ಅರ್ಚನೆಗೆ? ನಮ್ಮ ಮನದ ವೀಕ್ಷೆಯನ್ನು ಈಡೇರಿಸಿಕೊಳ್ಳುವ ಅರ್ಚನೆಗಾಗಿ ಇದನ್ನು ಹಮ್ಮಿಕೊಂಡದ್ದು ನಾವು.
ಹ್ಮ್
ಎಲ್ಲರಿಗೂ ಭರವಸೆ ಮಾತು ಕೊಟ್ಟಿದ್ದೇವೆ, ಮಾಡುವಂತ ಉತ್ತಮವಾದಂತ ಕಾರ್ಯ ಅದು ಮೃಗಬೇಟೆ.
ಆ ಹ್ಮ್
ಎಲ್ಲವರು ಒಪ್ಪಿ ಬಂದಿದ್ದಾರಿಲ್ವ, ಅವರಿಗೆಲ್ಲ ಅಲ್ಲಲ್ಲೇ ಕುಳಿತುಕೊಳ್ಳುವುದಕ್ಕೆ ಹೇಳಿ ನಾವು ಕಾರ್ಯೋನ್ಮುಖರಾಗಬೇಕೆನ್ನುವಂತ ಉದ್ದೇಶಕ್ಕಾಗಿ ಇಲ್ಲಿವರೆಗಾಗಿ ಬಂದದ್ದು.
ಹಾ ಹೌದು.
ಇಲ್ಲಿ ಬಂದ ಮೇಲೆ ನೋಡ್ತೇನೆ, ಅಯ್ಯಪ್ಪ, ತರುಣಿ ಯಾರೀಕೆ?
ಹ್ಮ್ ಹಾ ಹ್ಮ್
ಹ? ನಿಜವಾಗಿ ನೋಡ್ಲ ಇವಳನ್ನ, ಮೋಹಿನಿ
ಹಾ
ಏ, ನನ್ನ ನೋಡಿದ್ರೆ ಮೋಹಿನಿಯಾಗಿ ಕಾಣಿಸ್ತೇನ?
ಏನಾಯ್ತು?
ನಾ ಮೋಹಿನಿ ಅಲ್ಲ.
ಅಯ್ಯೋ
ಅಲ್ಲ, ಸುಳ್ಳಲ್ಲ, ತಪ್ಪು ನನ್ನದ್ದೇ. ಇವಳಂತ ಮೋಹಿನಿಯ ಇವಳು? ಇವಳು ಮೋಹಿನಿ ಅಂತಾದ್ರೆ ನಾನೇನು ಭಸ್ಮಾಸುರನ? ಇವಳು ಕಂಡ ಕಂಡ ತಕ್ಷಣದಲ್ಲಿ ನಮಗೆ ಸಾವು ಬರ್ಲಿಕ್ಕೆ ಇವಳು ಮೋಹಿನಿ ಅಲ್ಲ.
ಆ
ಓ, ಇವಳು ಪುತ್ತಳಿ ಬೊಂಬೆ.
ಹೌದು, ನನ್ನ ನೋಡಿದ್ರೆ ಗೊಂಬೆಯಾಗಿ ಕಾಣಿಸ್ತೇನಲ್ಲ, ಏನು ಜೀವ ಕಳೆ ಇಲ್ಲ ನನಗೆ, ಹೀಗಿದ್ದೇನೆ.
ಚಿತ್ರಾಕ್ಷಿ, ನಿನಗೇನಾದದ್ದು? ಯಾರು ಮಾತನಾಡ್ತಾ ಇಲ್ಲ, ನಿನಗೇನಾಯ್ತು?
ಇದು ಇದು
ನೀನೇನು ಹೇಳಿಲ್ವಾ?
ನಾನೇನು ಹೇಳಿ?
ಇದು ಬೊಂಬೆ ಅಲ್ಲ, ಇದು ಚಲನೆ ಉಂಟು, ಮಾತಾಡ್ತದೆ ಇದು.
ಹ್ಮ್
ಹಾಗಿದ್ರೆ ಇದು ಬೊಂಬೆ ಅಲ್ಲ. ಹೋಯ್, ಈಗ ಗೊತ್ತಾಯ್ತು, ಇವಳು ದೇವಲೋಕದ ಅಪ್ಸರಾಂಗನೆ. ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಘೃತಾಚಿ, ಆಲಪುಸ್.
ಇಗೋ ನೋಡು, ನೀ ನನ್ನನ್ನು ಯಾರಿಗೆ ಹೋಲಿಸಿದ್ರು ಬೇಸರ ಇಲ್ಲ, ಆ ದೇವಲೋಕದ ಅಪ್ಸರಾಂಗನಿಗೆ ಹೋಲಿಸಿದ್ರೆ ಸಿಟ್ಟು ಬರ್ತದೆ ನನ್ಗೆ.
ನಿನಗೆ ಎಂತಾಯ್ತು ಚಿತ್ರಾಕ್ಷಿ?
ಯಾಕೆ ನೀನೇನು ಹೇಳಿಲ್ವಾ?
ಎಂತಾಯ್ತು ನಿನಗೆ? ಒಬ್ಬೊಬ್ಳೆ ಮಾತಾಡ್ತಾ ಇದೀಯಲ್ಲ, ನಾನೆಂತ ಹೇಳಲಿಲ್ಲ.
ನೀನೇನು ಹೇಳಿಲ್ವಾ? ಹಾಗಿದ್ರೆ ಸುಮ್ಮನೆ ಇರು, ಮಾತಾಡುದು ಯಾಕೆ?
ಮತ್ತೆ ಇವಳು ದೇವಲೋಕದ ಅಪ್ಸರಾಂಗನೆ ಒಬ್ಳ. ಛೇ, ಅವರೆಲ್ಲ ಚಂದ ಅಂತ ಇರ್ಬೋದು, ಅವರನ್ನೆಲ್ಲ ತಂದು ಇವಳು ಕಾಲಿ ಕಟ್ಟಬೇಕು, ಇವಳು ಅಷ್ಟು ಚಂದ. ಹಾಗಿದ್ರೆ ಮತ್ತಿನ್ಯಾರು? ಆ, ಈಗ ಗೊತ್ತಾಯ್ತು, ಇವಳು ಮನ್ಮಥನ ಅರಸಿ ಆರತಿ.
ಹ್ಮ್
ಏನ ರತಿ ಬಾರಿ ಚಂದವ? ರತಿಗಿಂತ ಮೊದಲು ನಾನು ಹುಟ್ಟಬೇಕಿತ್ತು, ನನ್ನ ಹೆಸರೇ ಮೊದಲು ಬರ್ತಿತ್ತು.
ಮತ್ತೆ ಖಂಡಿತ
ನೀನ್ ಆ ಕಡೆ ಹೋಗ್ಬಿಡ, ಬೀಳ್ತಿ, ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ.
ಅಲ್ಲ, ನಿನಗೆ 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 ಎಂತಾಯ್ತು ಚಿತ್ರಾಕ್ಷಿ?
ನಿನಗೆ ಎಂತ ಆಯ್ತು? ನೀನ್ ಆ ಕಡೆ ಹೋಗ್ತಾ ಇದ್ದೀಯಲ್ಲ,
ಅಲ್ಲ, ನೀನು ಒಬ್ಬೊಬ್ಳೆ ಮಾತನಾಡ್ತಾ ಇದೀಯಲ್ಲ, ನಾನೆಂತ ಹೇಳಲಿಲ್ಲಪ್ಪ.
ನೀನೇನು ಹೇಳಿದಾಗ ಆಯ್ತು. ಈ ಕಡೆ ಬಾ, ಈ ಕಡೆ ಬಾ, ಆ ಕಡೆ ಹೋಗ್ಬೇಡ.
ಆ ಇವಳು ರತಿ ಆಗ್ತಾಳೆ ಅಂತ ಒಮ್ಮೆ ನಾನು ಮನ್ಮಥನ ಆಗಬಲ್ಲೆ. ಯಾಕೆ? ರತಿಯ ಮೇಳದೊಳಿರ್ಪ ಕಾಮ. ಹಾಗಿದ್ರೆ ಅವಳು ಅಲ್ಲ, ಇವಳು ಅಲ್ಲ. ಹಾ, ಈಗ ಗೊತ್ತಾಯ್ತು, ಇವಳು ದೇವೇಂದ್ರನ ಮಡದಿ ಆ ಶಚಿ.
ನಿನ್ನ ಕಣ್ಣು ಕೀಳ್ತೇನೆ ಈಗ, ಕಣ್ಣು ಕೀಳ್ತೇನೆ ಈಗ, ಹೇಳಿದ್ದೇನೆ.
ನಾ
ಕಣ್ಣು ಕೀಳ್ತೇನೆ ಈಗ. ನನ್ನನ್ನು ನೋಡಿದ್ರೆ ಮದುವೆ ಆದವರಾಗಿ ಕಾಣಿಸ್ತೇನ? ಕೊರಳಲ್ಲಿ ಮಂಗಲಸೂತ್ರ ಇಲ್ಲ, ನನಗಿನ್ನೂ ಮದುವೆ ಆಗ್ಲಿಲ್ಲ.
ನಿನಗೆ ತಲೆ ಹಾಳಾಗಿತ್ತಂತ ಹೌದು.
ಯಾಕೆ ತಲೆ ಹಾಳಾದದ್ದು ನಿನಗೆ ಬಿಚ್ಕೊಂಡಿದ್ದೀಯಲ್ಲ?
ಅಲ್ಲ, ಎಂತಾಯ್ತು ನಿನಗೆ? ಅದಲ್ಲ, ಒಬ್ಬಳೆ ಮಾತನಾಡುದು, ಏನೇನು ಹೇಳುದು.
ಹಾ
ದೇವರಾಣೆ ಹೌದು, ನನಗೆ ಹೆಚ್ಚು ಕಡಿಮೆ ಆದದ್ದು.
ಬಾ, ನೀನೇನು ಹೇಳು ಬಾ.
ಇವಳಿಗೆ ಮದುವೆ ಆಗಿದೆಯಾ? ಇವಳಿಗೆ ಇವಳಿಗೆ ಮೇಲೂ ಇಲ್ಲ ಕೆಳಗೂ ಇಲ್ಲ, ಇವಳಿಗೆ ಅದಾಗ್ಲಿಲ್ಲ. ಅಂದ್ರೆ ಕೊರಳಲ್ಲಿ ಮಾಂಗಲ್ಯ ಇಲ್ಲ, ಕಾಲಲ್ಲಿ ಕಾಲುಂಗುರ ಇಲ್ಲ, ಇವಳಿಗೆ ಮದುವೆ ಆಗ್ಲಿಲ್ಲ. ಇವಳು ಶಚಿದೇವಿ ಅಲ್ಲ. ಮತ್ಯಾರು?
ಹ್ಮ್
ನಮ್ಮಲ್ಲೇ ನಾವು ತರ್ಕ ಮಾಡಿಕೊಂಡೆವಂತಾದ್ರೂ ಉತ್ತರ ಸಿಕ್ಕೀತ ಸ್ವಾಮಿ.
ಹಾ
ಭೂಲೋಕದ ಒಂದು ಪದ್ಧತಿ ಉಂಟು, ಅಪರಿಚಿತರು ಸಿಕ್ಕಾಗ ಅವರ ಪರಿಚಯ ಮಾಡಿಕೊಳ್ಳುವಂತ ಒಂದು ಕ್ರಮ ಅಂತ ಉಂಟು. ಆ ನೆಲೆಯಲ್ಲಿ ಒಂದು ಪ್ರಯತ್ನ ಮಾಡಲ.
ಹ್ಮ್ ಹಾ
ವಾ, ನೀನಾ?
ಹಾ
ಯಾರು ನೀ?
ಆ
ನೀ ನೀನು ನೀ ನೀನು ನೀನ್ ಯಾರು?
ನೀ ಯಾರು ಹೇಳು? ನೀ ನೀ ಅವಳಲ್ವ ಹೇಳು, ಇವಳಲ್ವ ಹೇಳು?
ನೀನು ನೀನು
ಇವಳು ಭಯಂಕರ ಇವಳು.
ನಾನು ನಿನ್ ಗೆಳತಿ, ನಾನು ನಿನ್ ಗೆಳತಿ.
ಆ?
ಇಲ್ಲಪ್ಪ, ಇವಳು ಭಾರಿ ಬುದ್ಧಿವಂತೆ.
ಹ್ಮ್ ಹಾ
ನಮಗಿಂತ ಮೊದ್ಲು ಇನ್ನು ಎಷ್ಟು ಜನ ಮಾತಾಡಿಸಿದ್ದಾರೋ ಏನು, ಬಹಳ ಜಾಗ್ರತೆ ಮಾಡಿಬಿಟ್ಲು.
ಹ್ಮ್
ಏನೇ ಇರ್ಲಿ, ಏನೇ ಆಗ್ಲಿ, ಏನೇ ಹೋಗ್ಲಿ, ಇವಳನ್ನು ಮಾತಾಡಿಸಿಯ ಸಿದ್ಧ ಪತ್ರ
ಹ್ಮ್ ಭೂಮಿ ಪನಿ ಪರಿ ವಿರಗದೊಳಿರುತ್ತಿರೆ ಕಾಮಿನಿ ಮಣಿಯರು ಅರೆಯುತ್ತಲೇ ತಾಮಸವಿಲ್ಲದೆ ಅದೃಶ್ಯದಿಂದಲೇ ಬಾಮಿನಿಯರು ತಾವು ತೆರಳುತ್ತಲೇ ಇಂದು ವದನೆಯರ ಕಂದರ ಕಾಣದೆ ಸಿಂಧು ವಸನ ದೇಶನು ಮರುಗಿ ಕುಂದು ತವಿರಗದಿ ನೊಂದು ವಿಚೇಟಿತ ನಂದುಗರನು ಕೋಪನು ಕರಗಿ.
ಅಂತ ಮಾತು. ಇಡೀ ಪ್ರಸಂಗ ಹಾಳಾಗಿ ಹೋಯ್ತು.